ನೀವು ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ನಾವು ನಮ್ಮ ಮಾರ್ಕೆಟನ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ನಾವು ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ ಅಂತಾರೆ. ಇದರಲ್ಲಿ ನಮ್ಗೆ ಏನೇನು ಬರ್ತಾವೆ ಅಂದರೆ ಎಸ್ ಇ ಒ ಬರ್ತದೆ, ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ನಮ್ಮ ವೆಬ್ಸೈಟ್ ಗೂಗಲ್ನಲ್ಲಿ ಡಿಸ್ಪ್ಲೇ ಆಗಬೇಕು. ಇದಕ್ಕೆ ಎಲ್ಲ ಆ್ಯಕ್ಟಿವಿಟೀಸ್ ಹೇಗೆ ಮಾಡ್ಬೇಕಂಬೋದು ನಾವು ಜಾಸ್ತಿ ಮಾಡ್ತೀವಿ. ಯಾಕಂದರೆ Google big market in the world. Most of the countries is using the Google. That's why we are using the Google optimization. Like ಅಂದರೆ ನಿಮ್ಮ Bing, Yahoo, so many websites, search engine sites ಇದ್ದಾವೆ, ಸರ್ಚ್ ಇಂಜಿನ್ಸ್. ಅವೆಲ್ಲಕ್ಕೂ ಎಸ್ ಇ ಒ ಇರ್ತದೆ, ಅದಕ್ಕೂ ಸಪ್ರೇಟ್ ಆಗಿರ್ತದೆ. ಬಟ್ ನಾವು ಓನ್ಲಿ ಎಸ್ ಇ ಒಗೆ ಎದಕ್ಕೆ ಮಾಡ್ತೀವಿ ಅಂದ್ರೆ, ನಮ್ಮ S E O most may major marketing ಇದೆ ಕಾರಣಾಗಿ ನಾವು ಎಸ್ ಇ ಒ ಇದಕ್ಕೆ ಮಾಡ್ತೀವಿ ಗೂಗಲ್ಗೆ. ಆದರೆ ನಮ್ಮ ವೆಬ್ಸೈಟ್ ಇಲ್ಲಿ ಟಾಪ್ನಲ್ಲಿ ಬರಬೇಕಂದ್ರೆ ನಾವು ಗೂಗಲ್ ವೆಬ್ ಮಾಸ್ಟರ್ ಅವ್ರು ಯಾವ್ದು ಗೈಡ್ಲೈನ್ಸ್ ಕೊಡ್ತಾರೋ ಆ ಗೈಡ್ಲೈನ್ಸ್ ಬೇಸ್ ಮಾಡ್ಕೊಂಡು ನಾವು ವರ್ಕ್ ಮಾಡಿದ್ರೆ ಬರ್ತೇವೆ, ಇಲ್ಲಾಂದ್ರೆ ಬರೋದಿಲ್ಲ. ಜಸ್ಟ್ ನಾವು ಇದು ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅಂತ ಟೈಪ್ ಮಾಡಿದ್ದೀವಿ. ಬರ್ತಾ ಇಲ್ವಾ? ಓಕೆ, ಸಾರಿ. ಈಗ ನಾವು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅಂತ ನಾವು ಸರ್ಚ್ ಮಾಡಿದ್ರೆ ಗೂಗಲ್ನಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ, ನಾವು ಡಿಜಿಟಲ್ ಮಾರ್ಕೆಟಿಂಗ್ ಯಾರಾದರೂ ಕೊಡ್ತಾರೆ ಅವ್ರ ವೆಬ್ಸೈಟ್ಸ್ ಎಲ್ಲ ಬರ್ತವೆ. ಹಿಂಗೆ ಬರಬೇಕಂದ್ರೆ ನಾವು ಈ ಈ ತರಹ ವರ್ಡ್ಸ್ ನಮ್ಮ ವೆಬ್ಸೈಟ್ನಲ್ಲಿ ಇರಬೇಕು. ಇದಕ್ಕೆ ಇದಕ್ಕೆ ನಾವು ಕೀವರ್ಡ್ಸ್ ಅಂತ ಕಾಳ್ತೀವಿ. ಇದಕ್ಕೆ ಈ ಕೀವರ್ಡ್ಸ್ನ ನಾವು ಹೇಗೆ ಐಡೆಂಟಿಫೈ ಮಾಡಬೇಕು? ಎದಕ್ಕಂದ್ರೆ ಜಾಸ್ತಿ ಪೀಪಲ್ ಸರ್ಚ್ ಮಾಡೋ ಪೀಪಲ್ ಇರ್ಬೇಕು ನಮಗೆ, ಕಂಪನಿಯವರು ಕಡಿಮೆ ಇರಬೇಕು, ಕಂಪನಿಯವರು ಕಡಿಮೆ ಯೂಸ್ ಮಾಡಬೇಕು this key ಈ ಕೀವರ್ಡ್. ಆ್ಯಂಡ್ ಸರ್ಚರ್ಸ್ ಯಾರಾದ್ರೆ ಇರ್ತಾರೆ ಯೂಸರ್ಸ್ ಯೂಸರ್ಸ್ ಮೋಸ್ಟ್ ಸರ್ಚ್ ಮಾಡಬೇಕು. ಆ ತರಹ ಕೀವರ್ಡ್ ನಾವು ಸೆಲೆಕ್ಟ್ ಮಾಡ್ಕೊತೀವಿ by using keyword planner. Once ನಾವು ಇಲ್ಲಿ ಕಮೆಂಟ್ ಕೊಟ್ಟಿದ್ರೆ, ನಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅಂತ ಒಂದು ಕಮೆಂಟ್ ಕೊಟ್ಟಿದ್ರೆ, ಇದು ರಿಕ್ವೆಸ್ಟ್ ತಗೊಂಡು ಸರ್ವರ್ಗೆ ಹೋಗ್ತದೆ. ನಾವು ವೆಬ್ಸೈಟ್ ನಾವು ಸರ್ವರ್ನಲ್ಲಿ ಹೋಸ್ಟ್ ಮಾಡ್ತೀವಿ, ಅದೆಲ್ಲ ಸರ್ವರ್ನಲ್ಲಿ ಹೋಸ್ಟ್ ಮಾಡ್ತೀವಿ. ಆಮೇಲೆ ಇಂಡೆಕ್ಸ್ ಮಾಡ್ತೀವಿ. ಇಂಡೆಕ್ಸ್ ಮಾಡಿದ್ಮೇಲೆ ಅದೇನಾಗುತ್ತೆ, ಇದು ಬ್ಯಾಕ್ ಎಂಡ್ಗೆ ಹೋಗಿ ಅಲ್ಲಿಂದ ಯಾರ್ಯಾರು ಈ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅಂತ ವರ್ಡ್ ಎಕ್ಸಾಕ್ಟ್ ಆಗಿ ಯೂಸ್ ಮಾಡಿದ್ದಾರೆ, ಅದು ಗೂಗಲ್ ಗೈಡ್ಲೈನ್ಸ್ ಬೇಸ್ ಮಾಡ್ಕೊಂಡು ಯಾರ್ಯಾರು ಯೂಸ್ ಮಾಡಿದಾರೆ ಸರ್ಚ್ ಮಾಡ್ತದೆ. ಅದಕ್ಕೂ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಫ್ಯಾಕ್ಟರ್ಸ್ ಇರ್ತವೆ ಅದು ನಮ್ಮ ಟಾಪ್ನಲ್ಲಿ ಬರಲಿಕ್ಕೆ. ಅದೆಲ್ಲ ಬೇಸ್ ಮಾಡಿಕೊಂಡು ನಮಗೆ ಬರ್ತದೆ. ಆದರೆ ನಾವು ಇಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅಂದರೆ ಇದು ವರ್ಲ್ಡ್ ವೈಡ್ ಕೀವರ್ಡ್, ಯಾರಾದರೂ ಯೂಸ್ ಮಾಡಬೇಕು. ಇದಕ್ಕೇನು ಪರ್ಟಿಕ್ಯುಲರ್ ಒಂದು ಕಂಟ್ರಿ ಇಲ್ಲ, ಒಂದು ರೀಸನ್ ಇಲ್ಲ. ಇದಕ್ಕೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ.
ಟೋಟಲ್ ವರ್ಲ್ಡ್ ವರ್ಲ್ಡ್ನಲ್ಲಿ ಯಾರು ಯೂಸ್ ಮಾಡಿದ್ರು ಯಾರು ಚೆನ್ನಾಗಿರ್ತಾರೆ, ಯಾರು ಒಳ್ಳೆ ಆಗಿರ್ತಾರೆ, ಜಾಸ್ತಿ ಪೀಪಲ್ ಯಾರು ವೆಬ್ಸೈಟ್ ವಿಸಿಟ್ ಮಾಡ್ತಾ ಇರ್ತಾರೆ, ಇವೆಲ್ಲ ಫ್ಯಾಕ್ಟರ್ಸ್ ಬೇಸ್ ಮಾಡ್ಕೊಂಡು ಇಲ್ಲಿ ತೋರಿಸ್ತದೆ ನಮ್ಗೆ. ಅದು ನಮ್ಮ ಸಪ್ರೇಟ್ ಆಗಿ ನಾವು ಇದು ಏನಂದ್ರೆ ಇನ್ನು ಏಜೆನ್ಸಿ ಇನ್ ಹೈದ್ರಾಬಾದ್ ಅಂತ ಕೊಟ್ಟಿದ್ರೆ ಓನ್ಲಿ ಹೈದ್ರಾಬಾದ್ನಲ್ಲಿ ಯಾರು ಇದ್ದಾರೆ. ಈ ಕೀವರ್ಡ್ ವರ್ಲ್ಡ್ ವೈಡ್ ಯಾರು ಯೂಸ್ ಮಾಡೋದಿಲ್ಲ, ಓನ್ಲಿ ಹೈದ್ರಾಬಾದ್ನಲ್ಲಿ ಯಾರ ಕಂಪನಿ ಇರ್ತಾವ ಅವರು ಯೂಸ್ ಮಾಡ್ತಾರೆ. ಇದು ಹೈದ್ರಾಬಾದ್ನಲ್ಲಿ only local targeting peoples. Digital marketing agency in Hyderabad ಅಂದ್ರೆ ನಮ್ಮ ಹೈದ್ರಾಬಾದ್ನಲ್ಲಿ ಯಾರ್ಯಾರು ಇದ್ದಾರೆ ಅವರು ಏಜೆನ್ಸೀಸ್ ಇಲ್ಲಿ ಬರ್ತವೆ. ಈ ತರಹ ನಾವು ಟಾರ್ಗೆಟ್ ಮಾಡ್ಕೊಂಡು ಹೋಗ್ಬೇಕು. ನೀವು ಬ್ಯಾಂಗ್ಳೂರ್ನಲ್ಲಿ ಮಾಡ್ಬೇಕಂದ್ರೆ ಇದಕ್ಕೆ ಬ್ಯಾಂಗ್ಳೂರು ಅಂತ ಕೀವರ್ಡ್ ಮಾಡಿ ನೀವು ವೆಬ್ಸೈಟ್ನ ಆಪ್ಟಿಮೈಸ್ ಮಾಡ್ಬೇಕು. ಇಲ್ಲ ನೀವು ಇಂಡಿಯಾ ವೈಡ್ ಮಾಡ್ತಾ ಇದ್ರಂದ್ರೆ ಅದಕ್ಕೂ ನೀವು ಟೋಟಲ್ ಆಲ್ ಓವರ್ ಇಂಡಿಯಾ ನೀವು ಸರ್ವಿಸ್ ಕೊಡ್ತಾ ಇದ್ರೆ ಏನ್ ಮಾಡ್ಬೇಕಂದ್ರೆ ಇಂಡಿಯಾ ಒಂದು ಕೀವರ್ಡ್ ಕೊಡ್ಬೇಕು. Digital marketing agency in India ಅಂತ ಒಂದು ಕೀವರ್ಡ್ ಬೇಕು. ಅಲ್ಲ ಹಂಗೆ ನಮ್ಮ ಸ್ಟೇಟ್ಸ್ ಹೇಗಿರ್ತಾವ, ಆಂಧ್ರ ಪ್ರದೇಶ್, ಕರ್ನಾಟಕ, ಲೈಕ್ ಈ ತರಹ ಆ ತರಹ ನಾವು ಕೀವರ್ಡ್ಸ್ ಕೊಡ್ಬೇಕು. ಅದಾಗಿ ಸಿಟೀಸ್ ಯೂಸ್ ಮಾಡಿ Hyderabad, Bangalore, Chennai, big big cities use ಮಾಡಿ ನಾವು ಕೀವರ್ಡ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು. ಇವೆಲ್ಲ ಮಾಡ್ಕೊಂಡು ಅದ್ರ ಬಗ್ಗೆ ಕಂಟೆಂಟ್ ಬರೆದು ವೆಬ್ಸೈಟ್ನಲ್ಲಿ ಹಾಕಿದ್ರೆ ನಮ್ಗೆ ಬರ್ತವೆ. ಇದು ನಮಗೆ ಬೇಸಿಕ್ಸ್. ನಮಗೆ ವರ್ಲ್ಡ್ ಮಾರ್ಕೆಟಿಂಗ್ ಅದೇ ಪ್ರೆಸೆಂಟ್ ಡಿಜಿಟಲ್ ಮಾರ್ಕೆಟಿಂಗ್ ಡಿಫ್ರೆನ್ಸ್ ಏನಂದ್ರೆ, ವರ್ಲ್ಡ್ ಮಾರ್ಕೆಟ್ನಲ್ಲಿ ನಾವು ಆರ್ಗ್ಯಾನಿಕ್ ಮಾರ್ಕೆಟ್ನಲ್ಲಿ ಏನು ಮಾಡ್ತಾ ಇದ್ದೀವಿ, ಪ್ರೀವಿಯಸ್ ಜಸ್ಟ್ ಆ್ಯಡ್ ಕೊಡ್ತೀವಿ ಪೇಪರ್ನಲ್ಲಿ, ಯಾರಿಗೆ ಯೂಸ್ ಆಗುತ್ತೋ ಯಾರಿಗೆ ಯೂಸ್ ಆಗಲ್ಲ ನಮಗೆ ಗೊತ್ತಿಲ್ಲ, ಜಸ್ಟ್ ನಾವು ಆ್ಯಡ್ ಕೊಟ್ಬಿಡ್ತೀವಿ ಅಷ್ಟೇ. ಟಿ ವಿನಲ್ಲಿ ಕಾಸ್ಟ್ಲಿ ಆಗುತ್ತೆ, ಅಂದರೆ ಟಿ ವಿನಲ್ಲಿನೂ ಅದೇ ಆಗುತ್ತೆ. ಒನ್ ಮಿನಿಟ್ ಟೂ ಮಿನಿಟ್ಗೆ ಅವ್ರು ಲ್ಯಾಕ್ಸ್ನಲ್ಲಿ ಚಾರ್ಜ್ ಮಾಡ್ತಾರೆ. ಬಟ್ ವೈಡ್ ರೇಂಜ್ ಆಫ್ ಪೀಪಲ್ಗೆ ಹೋಗ್ತದೆ, ಬಟ್ ಆದರೆ ಎಷ್ಟು ಮಂದಿ ಕನ್ವರ್ಟ್ ಆಗ್ತಾರೋ ಗೊತ್ತಿಲ್ಲ. ಆದರೆ ನಮ್ಮ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಒಂದು ಆ್ಯಡ್ ಕೊಟ್ಟಿದ್ರೆ ನಾವು ಎಲ್ಲ ಸ್ಪೆಸಿಫಿಕ್ ಮಾಡ್ಕೊಂಡು ಕೊಡಬೇಕು. ಏಜ್, ಲ್ಯಾಂಗ್ವೇಜ್, ರೀಜಿಯನ್, ಇಂಟ್ರೆಸ್ಟ್, ಅವ್ರು ಯಾವ್ದು ಇಂಟ್ರೆಸ್ಟ್ ಇದೆ, ಇದು ಎಲ್ಲ ಬೇಸ್ ಮಾಡಿ ನಾವು ಆ್ಯಡ್ ಕೊಡ್ಬೋದು. ಆ್ಯಂಡ್ ಅದರಲ್ಲಿ ಎಷ್ಟು ಮಂದಿ ಬಂದಿದ್ದಾರೆ, ಎಷ್ಟು ಮಂದಿ ಕ್ಲಿಕ್ ಮಾಡಿದ್ದಾರೆ, ಎಷ್ಟು ಮಂದಿ ಕನ್ವರ್ಟ್ ಆಗಿದ್ದಾರೆ, ಇದೆಲ್ಲ ಅನಾಲಿಟಿಕ್ಸ್ ಎಲ್ಲ ನಮಗೆ ಗೊತ್ತಾಗುತ್ತೆ. ನಮಗೆ ಆ್ಯಡ್ ಬಜೆಟ್ ಕಮ್ಮಿ ಆಗುತ್ತೆ ಇದಕ್ಕೆ. ಅದಕ್ಕಾಗಿ ಇದು ಡಿಜಿಟಲ್ ಮಾರ್ಕೆಟಿಂಗ್ ಪಾಪ್ಯುಲರ್ ಆಗಿಬಿಟ್ಟದೆ. ವಿತಿನ್ ಟೆನ್ ಇಯರ್ಸ್ ಸ್ಪ್ಯಾನ್ನಲ್ಲಿ ಕಂಪ್ಲೀಟ್ ಮಾರ್ಕೆಟಿಂಗ್ ಸ್ಟ್ರಾಟಜಿ ಚೇಂಜ್ ಆಗಿಬಿಟ್ಟಿದೆ. ನಮಗೆ ಇಂಡಿಯಾನಲ್ಲಿ ಇಂಟ್ರಡ್ಯೂಸ್ ಆಗಿ two thousand ten almost, before ಅಷ್ಟೇನಿಲ್ಲ ನಮಗೆ. ಫಸ್ಟ್ ಫ್ಲಿಪ್ಕಾರ್ಟ್ನವರು ಇಂಟ್ರಡ್ಯೂಸ್ ಮಾಡಿದ್ದಾರೆ, ಆಮೇಲೆ ಲಾಟ್ ಆಫ್ ಚೇಂಜಸ್ ಬಂದು ಎಲ್ಲ ಮಾರ್ಕೆಟ್ನಲ್ಲಿ ಸ್ಪ್ರೆಡ್ ಆಗಿಬಿಟ್ಟಿದೆ ಡಿಜಿಟಲ್ ಮಾರ್ಕೆಟಿಂಗ್. ಈಗ small small hotels, restaurants also using this digital marketing, like Facebooks, and they are promoting in Social media pages. But previous ಏನಾಗಿದೆ, ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ನಾವು ಆ, ಇಷ್ಟು ಅಮೌಂಟ್ ಸ್ಪೆಂಡ್ ಮಾಡೋದೇನಿಲ್ಲ. ಜಸ್ಟ್ ಆರ್ಗಾನಿಕ್ನ ಫೇಸ್ಬುಕ್ ಆ್ಯಂಡ್ ಲಿಂಕ್ ಲಿಂಕ್ಡಿನ್ ಇಲ್ಲ ಫೇಸ್ಬುಕ್ ಲೈಕ್ ಯೂಟ್ಯೂಬ್ನಲ್ಲಿ ನಾವು ಹಾಕಿದ್ರೆ ನಮ್ಗೆ ಲೀಡ್ಸ್ ಬರ್ತಾ ಇದೆ. ಗ್ರೂಪ್ಸ್ನಲ್ಲಿ ಶೇರ್ ಮಾಡಿದ್ರೆ ಲೀಡ್ಸ್ ಚೆನ್ನಾಗಿ ಬರ್ತವೆ. ಇವಾಗ ಏನಾಗುತ್ತೆ, ಕಾಂಪಿಟೇಷನ್ ವೆರಿ ಹೆವಿ ಆಗಿಬಿಟ್ಟಿದೆ. ನಮಗೆ ಲೀಡ್ಸ್ ಬರಬೇಕಂದ್ರೆ ಕಂಪಲ್ಸರಿ ಆ್ಯಡೇ ಕೊಡಬೇಕಾಗುತ್ತೆ. ಇವಾಗ ಫ್ರೀಯಾಗಿ ಬರೋದು ಚ ಭಾಳಷ್ಟು ಕಮ್ಮಿ ಆಗಿಬಿಟ್ಟಿದೆ. ಆಗ ಎಲ್ಲರಿಗೂ ಡಿಜಿಟಲ್ ಮಾರ್ಕೆಟಿಂಗ್ ಅವೇರ್ನೆಸ್ ಬಂದ್ಬಿಟ್ಟಿದೆ, ಎಲ್ಲರೂ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಅಷ್ಟೊಂದು ಆರ್ಗಾನಿಕ್ ಅಷ್ಟು ಬರ್ತಾ ಇಲ್ಲ. ಯಾವಾಗ ಬರ್ತದೆ ಅಂದ್ರೆ ಆರ್ಗಾನಿಕ್ ನಮಗೊಂದು ಬ್ರ್ಯಾಂಡ್ ಮಾರ್ಕೆಟ್ನಲ್ಲಿ ನಮ್ಮ ಬ್ರ್ಯಾಂಡ್ ಎಸ್ಟಾಬ್ಲಿಷ್ ಆಗಿದ್ರೆ, ನಮ್ಮ ಮೇಲೆ ಎಲ್ಲರಿಗೂ ಟ್ರಸ್ಟ್ ಬಂದ್ರೆ ಅವಾಗ ಆರ್ಗಾನಿಕ್ ಮೋಸ್ಟ್ಲಿ ಬರ್ಲಿಕ್ಕೆ ಚಾನ್ಸ್ ಆಗಿರುತ್ತೆ. ಇಲ್ಲಾಂದ್ರೆ ಸ್ವಲ್ಪ difficult organic way to come leads. ಹ್ಮ್ ಅದಕ್ಕಾಗಿ first initial stages small companies ಏನ್ ಮಾಡ್ತಾರೆ ಅಂದ್ರೆ ಸ್ಮಾಲ್ ಫಸ್ಟ್ ಆಡ್ಸ್ ರನ್ ಮಾಡ್ಕೊಂತಾರೆ. ಆಮೇಲೆ ಕಣ ಸೈಮಲ್ಟೇನಿಯಸ್ ಎಸ್ ಇ ಒ ಮಾಡ್ತಾರೆ. ಎಸ್ ಇ ಒ ಮಾಡಿ ಎಸ್ ಇ ಒ ಅಂದ್ರೆ ಆಲ್ಮೋಸ್ಟ್ ಒನ್ ಇಯರ್ ತಗೊಂತದೆ ನಿಮ್ಗೆ. ಸಿಕ್ಸ್ ಮಂತ್ಸ್ ಇಂಡೆಕ್ಸ್ ಆಗಿಬಿಡ್ತಾವ. ಬಟ್ ನಿಮ್ಮ ಟ್ರಸ್ಟ್ ಬಂದು ಆರ್ಗಾನಿಕಲ್ಲಿ ಕ್ಲೈಂಟ್ಸ್ ಬರ್ಬೇಕಂದ್ರೆ ಆಲ್ಮೋಸ್ಟ್ ಒನ್ ಇಯರ್ ತಗೊಂತದೆ ಟೈಮ್. ಇನ್ ಬಿಟ್ವೀನ್ ಏನು ಬಿಸ್ನೆಸ್ ರನ್ ಆಗ್ಬೇಕಂತ ಎಲ್ಲರೂ ಆ್ಯಡ್ಸ್ ಕನ್ವರ್ಟ್ ಆಗ್ಬಿಡ್ತಾರೆ. ನಮ್ಗೆ ಕ್ಲೈಂಟ್ಸ್ ಬಂದ್ರೆ ಅವ್ರ ಅವ್ರ ಜೊತೆಗೆ ನಾ ಅವ್ರ ಫ್ರೆಂಡ್ಸ್ ಯಾರಿಗೋ ರೆಫರ್ ಮಾಡ್ತಾರೆ. ಆ ತರಹ ಕ್ಲೈಂಟ್ಸ್ ಇಂಪ್ರೂವ್ ಮಾಡ್ತಾ ಇರ್ತಾರೆ. ಬಟ್ ಆರ್ಗಾನಿಕ್ ಬರ್ಬೇಕಂದ್ರೆ ಕೊಂಚ ಸ್ವಲ್ಪ ಟೈಮ್ ತಗೊಂತದ. ಆದರೆ ನಮಗೆಲ್ಲ ಲೀಡ್ಸ್ ಮಾಡ್ತಾ ಇದೀವಲ್ಲ, ನಮ್ಗೆ ಆರ್ಗಾನಿಕ್ ಎದಕ್ಕಂದ್ರೆ ಇನ್ನೊಂದು ಒಂದ್ಸತಿ ಲೀಡ್ಸ್ ಬಂದ್ರೆ ಅವ್ರು ಏನು ಮಾಡ್ತಾರೆ ಅಂತ ಚೆಕ್ ಮಾಡ್ತಾರೆ ಎಲ್ಲ. ಇವ್ರು ಹೇಗಿದ್ದಾರೆ, ಇವ್ರ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಹೇಗಿದೆ, ಇವ್ರ ರೇಟಿಂಗ್ಸ್ ಹೇಗಿದಾವೆ, ಇವರ ವೆಬ್ಸೈಟ್ ಎಲ್ಲಿ ರ್ಯಾಂಕ್ ಆಗಿದೆ ಅಂದ್ರೆ ಎಲ್ಲರೂ ಮಾಡ್ತಾ ಇದ್ರೆ ಸ್ವಲ್ಪ ಅವೇರ್ನೆಸ್ ಇದ್ದ ಕ್ಲೈಂಟ್ಸ್ ಇರ್ತಾರಲ್ಲ, ಓಕೆ ಇವ್ರು ಎಲ್ಲಿದ್ದಾರೆ, ಇವ್ರ ರಿವ್ಯೂಸ್ ಹೇಗಿದಾವೆ, ಪಾಸಿಟಿವ್ ರಿವ್ಯೂಸ್ ಇದಾವೆ, ನೆಗೆಟಿವ್ ರಿವ್ಯೂಸ್ ಇದಾವೆ, ಇದೆಲ್ಲ ನೋಡ್ತಾರೆ ನಮ್ಮ ಬ್ಯಾಕ್ ಗ್ರೌಂಡ್. ಇನ್ನು ಓಲ್ಡನ್ ಡೇಸ್ ನಮ್ಮ ನಾರ್ಮಲ್ ಮಾರ್ಕೆಟಿಂಗ್ ಮೌತ್ ಮಾರ್ಕೆಟಿಂಗ್ ಜಾ ಜಾಸ್ತಿ ಇರ್ತದೆ. ಯಾರಾದ್ರೂ ಬಂದು ಫ್ರೆಂಡ್ ಹೇಳಿದ್ರೆ ಆ ಶಾಪ್ನಲ್ಲಿ ಚೆನ್ನಾಗಿದ್ದಾವೆ ಹೋಗಿ ತಗೊಳ್ರಿ ಅಂದ್ರೆ ಹೋಗ್ಬಿಡ್ತಾರೆ, ಏನು ಕೇಳೋದಿಲ್ಲ. ಬಟ್ ಇವಾಗ ಅಷ್ಟು ಯಾರು ಇಲ್ಲ, ಅಷ್ಟು ಟೈಮ್ನು ಯಾರು ತಗೊಂತ ಇಲ್ಲ. ಯಾರಿಗಾದ್ರೂ ಇದನ್ನ ಯಾವ್ದಾದ್ರು ಬೇಕಂದ್ರೆ ಡೈರೆಕ್ಟ್ ಗೂಗಲ್ನಲ್ಲಿ ಹೋಗ್ತಾರೆ, ಸರ್ಚ್ ಮಾಡ್ತಾರೆ, ಅವ್ರ ಬಗ್ಗೆ ನೋಡ್ತಾರೆ, ಹೋಗ್ಬಿಡ್ತಾರೆ. ರೇಟಿಂಗ್ಸ್ ಚೆನ್ನಾಗಿದೆ, ರಿವ್ಯೂಸ್ ಚೆನ್ನಾಗಿದಾವ, ಕಂಟೆಂಟ್ ಹೇಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ಇದಾರಲ್ಲ ಇರ, ಇದಕ್ಕಾಗಿ ನಾವು ಆರ್ಗಾನಿಕಲ್ಲಿ ಮಾಡಬೇಕಾಗುತ್ತದೆ. ಟೂ ಸೈಡ್ಸ್ ನಮ್ಗೆ ಇರಬೇಕು. ಯಾಕಂದ್ರೆ ಯಾರೋ ಬರ್ತಾರೆ, ಎಲ್ಲಿಂದ ಬರ್ತಾರೆ ನಮ್ಗೆ ಗೊತ್ತಿಲ್ಲ ಕ್ಲೈಂಟ್ಸ್. ಬಟ್ ಅವ್ರು ಏನ್ ನೋಡ್ತಾರೆ ಅಂದ್ರೆ ನಮ್ಮ ಹೇಗಿದೆ, ನಮ್ಮ ಪೋರ್ಟ್ಫೋಲಿಯೋ ಹೇಗಿದೆ, ನಾವು ಹೇಗೆ ವರ್ಕ್ ಮಾಡ್ತಾ ಇದ್ದೀವಿ, ಇದೆಲ್ಲ ನೋಡ್ಬೇಕಂದ್ರೆ ಅದನ್ನ ಆನ್ಲೈನ್ ನೋಡ್ ಆನ್ಲೈನ್ ಅಲ್ಲೇ ನೋಡ್ಬೇಕು. ಅದಕ್ಕಾಗಿ ನಾವು ಆರ್ಗಾನಿಕ್ ವೇಲನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕು ಅಂಡ್ ಪೇಯ್ಡ್ ಆಡ್ಸ್ ಎರಡು ಮಾಡಬೇಕು ಸೈಮಲ್ಟೇನಿಯಸ್.
ಈ ಥರ ಏನಂದರೆ ಇದು ಒಂದು ಕೀವರ್ಡ್ ತಗೊಂಡು ನಾವು ಎಲ್ಲಿ ಹಾಕಬೇಕು, ನಮ್ಮ ವೆಬ್ಸೈಟ್ನಲ್ಲಿ ಹೇಗೆ ಹಾಕಬೇಕು, ಹೇಗೆ ಈ ಕೀವರ್ಡ್ಸ್ ನಾವು ಹುಡುಕ್ಬೇಕು, ಇವು ಎಲ್ಲ ನಮ್ಗೆ ಟೂಲ್ಸ್ ಇರ್ತವೆ, ಟೂಲ್ಸ್ನಲ್ಲಿ ನೋಡಬೇಕು. ಈಗ ನಾವು ಇವತ್ತು ವರ್ಕ್ ಸ್ಟಾರ್ಟ್ ಮಾಡಿದ್ರೆ ನಮಗೆ ಡೈರೆಕ್ಟಾಗಿ ನಮ್ಗೆ ಏನೂ ಗೊತ್ತಾಗೋದಿಲ್ಲ ವೆಬ್ಸೈಟ್ನಲ್ಲಿ. ನಮಗೆ ಯಾವುದಾದ್ರೂ ವೆಬ್ಸೈಟ್ ನಮಗೆ index first rank, second second page, third ಪೇಜ್ನಲ್ಲಿ ಬಂದರೆ ನಮ್ಗೆ ಗೊತ್ತಾಗುತ್ತೆ, ಓಕೆ ಇದು ಬಂದೈತೆ ನಮಗೆ, ಇಲ್ಲಾಂದ್ರೆ ಇಲ್ಲ. ಅದು ಅದು ಎಲ್ಲಿದೆ, ಹೇಗಿದೆ, ಇದೆಲ್ಲ ನೋಡ್ಬೇಕಂದ್ರೆ ನಾವು ಟೂಲ್ಸ್ನೇ ಯೂಸ್ ಮಾಡಬೇಕು. S E M Rush, like A H R F, Ubersuggest, ಈ ಥರ ಟೂಲ್ಸ್ ಇರ್ತವೆ. ಆ ಟೂಲ್ಸ್ನಲ್ಲಿ ನಾವು ವೆಬ್ಸೈಟ್ನ ಹಾಕಿದ್ರೆ ಅದು ತೋರಿಸ್ತದೆ ನಮ್ಗೆ ಡೀಟೇಲ್ಸ್. ಅವಾಗ ನಮ್ಗೆ ಗೊತ್ತಾಗ್ತದೆ ಎಷ್ಟು ಬ್ಯಾಕ್ ಈ ಸೈಟ್ ನೋಡ್ತೀವಿ, ನಮಗೆ ಎಷ್ಟು ಆಫ್ ಪೇಜ್ ಆಕ್ಟಿವಿಟೀಸ್ ಮಾಡ್ತೀವಿ, ಇದಕ್ಕೆ ಎಸ್ ಇ ಒ ಮಾಡ್ತೀವಿ, ಮಾಡಿದ್ರೆ ನಮ್ಗೆ ಎಷ್ಟು ಬ್ಯಾಕ್ ಲಿಂಕ್ಸ್ ಬಂದವಂದ್ರೆ ನಮ್ಗೆ ಗೊತ್ತಾಗೋದಿಲ್ಲ ಇಲ್ಲಿ. ಇದು ನೋಡ್ಬೇಕಂದ್ರೆ ನಾವು ಈ ವೆಬ್ಸೈಟ್ ತಗೊಂಡು ನಾವು ಟೂಲ್ಸ್ನಲ್ಲಿ ಹಾಕಿದ್ರೆ ಅದು ತೋರಿಸ್ತದೆ, ಇಷ್ಟು ಬ್ಯಾಕ್ ಲಿಂಕ್ಸ್ ಬಂದವೆ, ಇಷ್ಟು ಸೈಟ್ಸ್ನಿಂದ ಬಂದವೆ, do follow links ಇದಾವೆ, ನೋ ಫಾಲೋ ಲಿಂಕ್ಸ್ ಇದಾವೆ, ಸ್ಪ್ಯಾಮ್ ಲಿಂಕ್ಸ್ ಇದಾವೆ, ಇದೆಲ್ಲ ತೋರಿಸ್ಬಿಡ್ತದೆ ನಮಗೆ. ಅವಾಗ ಏನು ಯಾವ್ದು ಇಂಪ್ರೂವ್ ಮಾಡಬೇಕು, ಯಾವ್ದು ನಾವು ಬಿಟ್ಬಿಡ್ಬೇಕು, ಅವೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ನಮಗೆ ಹಿಂಗೆ ನಾವು ಹೇಗೆ ಕ್ಲೈಂಟ್ಸ್ ಯೂಸ್ ಮಾಡ್ತಾರೆ ಅಂದ್ರೆ ನಮ್ಗೆ ಇಲ್ಲಿಂದ ಒಂದು ಸ ಹಿಂಗೆ ಕ್ಲಿಕ್ ಮಾಡಿದ್ರೆ ಎಷ್ಟು ಸಜೆಷನ್ಸ್ ಬಂದವು ಇದೆ, ಎಲ್ಲರೂ ಜಾಸ್ತಿ ಪೀಪಲ್ ಸರ್ಚ್ ಮಾಡೋದು ಇದು, ಇದೆಲ್ಲ ಗೂಗಲ್ ತೋರಿಸ್ತದೆ ನಮಗೆ. ಇದು top ten digital marketing agencies in Hyderabad ಅಂತ ಹುಡುಕ್ತಾರೆ. ಒಂದೊಂದು ಬೆಸ್ಟ್ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅಂತ ಹೈದರಾಬಾದ್, ಇದನ್ನು ಇವೆಲ್ಲ most of the people search words ಇವು. ಇದು ತಗೊಂಡು ನಾವು ಈ ತರಹ ಕಂಟೆಂಟ್ ಬರಿಬೋದು. ಪ್ರೀವಿಯಸ್ ಏನಾಗಿದೆ, ಓನ್ಲಿ ನಮಗೆ ಕೀವರ್ಡ್ ಬೇಸ್ ಮೇಲೆ ಕಂಟೆಂಟ್ ಬರ್ತಾ ಇದ್ದಾರೆ. ಇವಾಗ ಅಷ್ಟು ಕೀವರ್ಡ್ ಬೇಸ್ ಮೇಲೆ ಯಾರು ಯೂಸರ್ಸ್ ಹೇಗೆ ಸರ್ಚ್ ಮಾಡ್ತಾರೋ ಆ ಸರ್ಚ್ ಬೇಸ್ ಮಾಡಿಕೊಂಡು ನಾವು ಡಿಜಿಟಲ್ ಮಾರ್ಕೆಟಿಂಗ್ ಕಂಟೆಂಟ್ ಬರಿಬೇಕು. ಕಂಟೆಂಟು ಸ್ಟ್ರಾಂಗ್ ಇರಬೇಕು. First content is the king of the digital marketing ಅಂತ ಹೇಳ್ತಾರೆ. ಫಸ್ಟ್ ಕಂಟೆಂಟ್ ಚೆನ್ನಾಗಿರ್ಬೇಕು. ಅದು ಯೂಸರ್ಗೆ ಎಷ್ಟು ಈಸಿಯಾಗಿ ಅರ್ಥ ಆಗುತ್ತೋ ಅಷ್ಟು ಈಸಿಯಾಗಿ ಅವ್ರು ಕನ್ವರ್ಟ್ ಆಗ್ಲಿಕ್ಕೆ ಚಾನ್ಸ್ ಇರ್ತದೆ. ಫಸ್ಟ್ ಕಂಟೆಂಟ್ ಮೇಲೆ ಜಾಸ್ತಿ ಫೋಕಸ್ ಹಾಕಬೇಕು first, and then image creations. But first ಇದೆಲ್ಲ ನಾನು ಏನು ಮಾಡ್ತೇನೆ, ನಾರ್ಮಲಾಗಿ ತೋರಿಸ್ತೀನಿ, ನಾರ್ಮಲ್ ಹೇಗೆ ಮಾಡಬೇಕು ಇದೆಲ್ಲ. ಆಮೇಲೆ ಇದೆಲ್ಲ ನೀವು ಒಂದ್ಸತಿ ನಿಮಗೆಲ್ಲ ಗೊತ್ತಾದ ಮೇಲೆ ಎ ಟೂಲ್ಸ್ನಲ್ಲಿ ಹೇಗೆ ಮಾಡಬೇಕು ಅಂತ ಅದನ್ನು ತೋರಿಸ್ತೇನೆ ನಾನು ನೆಕ್ಸ್ಟ್. ಈ ಹೇಗೆ ಸರ್ಚ್ ಮಾಡಬೇಕು, ಅದರಲ್ಲಿ ಹೇಗೆ ಕಂಟೆಂಟ್ ಮಾಡಬೇಕು, ಇದೆಲ್ಲ. ಇದು ಒಂದು ನಮಗೆ ಲೋಕಲ್ ಸರ್ಚ್. ಲೋಕಲ್ ಸರ್ಚ್ ಅಂದರೆ ಗೂಗಲ್ ಅವರು my business place ಅಂತ ಕೊಡ್ತಾರೆ. ಅದರಲ್ಲಿ ನಮ್ಮ ವೆಬ್ಸೈಟ್ ನಾವು ಆ್ಯಡ್ ಮಾಡ್ಬೇಕು ಅವೆಲ್ಲ ಲೋಕಲ್ ಸರ್ಚ್. ಇದರಲ್ಲಿ ರೇಟಿಂಗ್ಸ್ ಇರ್ತವ. ಇದಕ್ಕೆ ಎಷ್ಟು ಲಿಸ್ಟಿಂಗ್ಸ್ ಇರ್ತಾವೆ ಇದಕ್ಕೆ. ಇಲ್ಲಾಂದ್ರೆ ನಮ್ಗೆ ವೆಬ್ಸೈಟು, ಡೈರೆಕ್ಷನ್ಸ್, ಕಾಲು, ಶೇರ್ ಇವೆಲ್ಲ ಆಪ್ಷನ್ಸ್ ಕೊಡ್ಲಿಕ್ಕೆ ಚಾನ್ಸ್ ಇರ್ತದೆ. ಲೋಕಲ್ ಕ್ಲೈಂಟ್ಸ್ ಕನ್ವರ್ಟ್ ಆಗ್ಲಿಕ್ಕೆ ಇದು ಚೆನ್ನಾಗಿರ್ತದೆ. ಈ ಇದಕ್ಕೆ ಏನು ಮಾಡ್ತಾರೆ ಅಂದ್ರೆ ಸ ಪೀಪಲ್ಸ್ ಏನು ಮಾಡ್ತಾರೆ, ರಿವ್ಯೂಸ್ ಹೈ ರೇಟಿಂಗ್ ಇದ್ರೇನೆ ಟ್ರಸ್ಟ್ ಮಾಡ್ತಾರಲ್ಲ, ಓಕೆ ಚೆನ್ನಾಗಿದೆ ರೇಟಿಂಗ್ ಇದಕ್ಕೆ ಅಂತ. ಅವ್ರು ಏನು ಮಾಡ್ತಾರೆ ರಿವ್ಯೂಸ್ ಬೈ ಮಾಡ್ತಾರೆ. ಅದೆಲ್ಲ ಸ್ಪ್ಯಾಮ್ ಹೋಗ್ತದೆ. ಸೊ ಫಸ್ಟ್ ಚೆನ್ನಾಗಿರುತ್ತೆ, ಆಮೇಲೆ ಸ್ಪ್ಯಾಮ್ನಲ್ಲಿ ಹೋಗ್ಬಿಡ್ತವೆ. ಆ ತರಹ ಮಾಡಿದ್ರೆ ಸ್ವಲ್ಪ ಏಜೆನ್ಸೀಸ್ ಇರ್ತಾವೆ, ಅವರು ನಾವು ರಿವ್ಯೂಸ್ ಕೊಡ್ತೀವಿ, ತೌಸಂಡ್ ರುಪೀಸ್ ಕೊಟ್ರೆ ನಾವು ಇಷ್ಟು ರಿವ್ಯೂಸ್ ಕೊಡ್ತೀವಿ, ಹಂಡ್ರೆಡ್ ರಿವ್ಯೂಸ್ ಕೊಡ್ತೀವಿ, ಟೂ ಹಂಡ್ರೆಡ್ ರಿವ್ಯೂಸ್ ಕೊಡ್ತೀವಿ, ಗೂಗಲ್ ರಿವ್ಯೂಸ್ ಅಂತ ಹೇಳ್ತಾರೆ. But most of the spam ಇರ್ತಾವೆ ಅವೆಲ್ಲ. ಅವು ನಮಗೆ ವೆಬ್ಸೈಟ್ಗೆ ಹಾರ್ಮ್ ಆಗಿಬಿಡ್ತವೆ. ಎದಕ್ಕಂದ್ರೆ ಇದು ನಾವು ಜೆನ್ಯೂನ್ ಆಗಿ ಕ್ಲೈಂಟಿಗೆ ರಿಕ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿರ್ತದೆ. ಕ್ಲೈಂಟಿಗೆ ರಿಕ್ವೆಸ್ಟ್ ಮಾಡಿ ಯಾರಾದರೂ ಕ್ಲೈಂಟ್ಸ್ ಬರ್ತಾರೆ, ಅವ್ರಿಗೆ ರಿಕ್ವೆಸ್ಟ್ ಲಿಂಕ್ ಕೊಟ್ಟು ಒಂದು ರಿವ್ಯೂ ಕೊಡ್ರಿ ಅಂತ ಹೇಳ್ಬೋದು. But most of the clients ನಮಗೆ ಬ್ಯುಸಿ ಆಗಿದೆ, ನಮ್ಗೆ ಕೊಡ್ಲಿಕ್ಕೆ ಆಗಲಿಲ್ಲ ಅಂದರೆ ನಾವೇ ಅವ್ರು ತಗೊಂಡು ಮಾಡ್ಬೋದು, ಅವ್ರ ಪರ್ಮಿಷನ್ ತಗೊಂಡು. ಅದು ಅದು ನಮ್ಮ ಇಂಟರ್ನಲ್ ವರ್ಕ್. ಅದು ನಾರ್ಮಲ್ ಏನು ಮಾಡ್ಬೇಕಂದ್ರೆ ಕ್ಲೈಂಟ್ಸ್ ರಿವ್ಯೂ, ಜೆನ್ಯೂನ್ ರಿವ್ಯೂಸ್ ಹಾಕ್ಬೇಕು ಇದರಲ್ಲಿ, ಅದು ಬೆಸ್ಟ್. ಈ ಪೀಪಲ್ಸ್ ಆಲ್ಸೋ ಸರ್ಚ್ ಫಾರ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದು ಆಪ್ಷನ್ ಆಗಿ ಹೊಸಾಗಿ ಬಂದಿದೆ. ಇಲ್ಲಿ ಈ ತ ಇದನ್ನು peoples most of the people search ಮಾಡ್ತಾ ಇದ್ದಾರೆ. ಕಂಪನೀಸ್ ಯಾರಾದರೂ ಹೈ ಹೈ ಇದ್ದಾರೆ ಅವ್ರಿಗೆ ತೋರಿಸ್ತದೆ ಇಲ್ಲಿ. ಇದು ಒಂದು ಎ ರಿಸಲ್ಟ್. ಎ ರಿಸಲ್ಟ್ನಲ್ಲಿ ಇಲ್ಲಿನೂ ನಾವು ನಾವು how to learn digital marketing at home. This is user intent based. User ಏನು ಮಾಡ್ತಾರೆ, ಮನೆಯಲ್ಲಿ ಹೇಗೆಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ಲರ್ನ್ ಮಾಡ್ಬೇಕಂಬೋದು ಇವರು ಅವ್ರ ಇಂಟೆನ್ಷನ್ ಇದೆ. ಅದಕ್ಕೆ ಈ ಈ ತರಹ ಕಂಟೆಂಟ್ ನಾವು ವೆಬ್ಸೈಟ್ನಲ್ಲಿ ಬರೆದ್ರೆ ನಮ್ಮ ವೆಬ್ಸೈಟ್ ಅವ್ರಿಗೆ ನಾವು ಡಿಜಿಟಲ್ ಮಾರ್ಕೆಟಿಂಗ್ ಟ್ರೈನಿಂಗ್ ಕೊಡ್ತಾ ಇದ್ರೆ, ಆನ್ಲೈನ್ ಟ್ರೈನಿಂಗ್ ಅಂದ್ರೆ ಅವ್ರಿಗೆ ನಮಗೆ ಯೂಸ್ ಆಗುತ್ತೆ ಈ ತರಹ. ಹಾಗೆ ನೀವು ಮ್ಯಾಟ್ರಿಮೋನಿ ಸೈಟ್ ಹಾಕ್ತಾ ಇದ್ರಲ್ಲ, ನೀವು ಮ್ಯಾಟ್ರಿಮೋನಿ ಬಗ್ಗೆ ಏನು ಪ್ರಾಬ್ಲಮ್ಸ್ ಏನಿದೆ, ಮ್ಯಾಟ್ರಿಮೋನಿನಲ್ಲಿ ಫ್ರಾಡ್ ಹೇಗೆ ನಡ್ತದೆ, ಇದೆಲ್ಲ ನೀವು ಹೇಗೆ ಅವಾಯ್ಡ್ ಮಾಡಬೇಕು, ಈ ತರಹ ನೀವು ಕಂಟೆಂಟ್ ಮಾಡಿ ಕೊಡ್ಬೋದು.
ಅಂಡ್ ನಾವು ಟ್ರಸ್ಟ್ ಹೇಗೆ ನಾವು ಟ್ರಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ, ನಮ್ಮ ಸರ್ವಿಸಸ್ ಎಷ್ಟು ಟ್ರಸ್ಟಬಲ್, ಇದು ಈ ತರಹ ಇದು ಇನ್ಫಾರ್ಮೇಶನಲ್ ಯೂಸರ್ ಅವೇ ನೋಡ್ತಾರೆ. ಫಸ್ಟ್ ನಿಮ್ಮ ವೆಬ್ಸೈಟಿಗೆ ಬಂದ್ರೆ ಇವ್ರು ಹೇಗೆ ವರ್ಕ್ ಮಾಡ್ತಾರೆ, ಇವ್ರ ಜ ಜೆನ್ಯೂನ ಎಲ್ಲ ಇದೆಲ್ಲ ನೋಡ್ತಾರಲ್ಲ ಫಸ್ಟ್. ಅದಕ್ಕಾಗಿ ನೀವು ಆ ತರಹ ಮಾಡ್ಬೋದು ಕಂಟೆಂಟ್. ಅವ್ರೇನು ಏನು ಈ ಥರ ಇದು ಎಲ್ಲಿ ಸಿಗ್ತವೆ ಇವೆಲ್ಲ ಅಂದ್ರೆ ನಮ್ಗೆ ಟೂಲ್ ಇದೆ, ಅದರಲ್ಲಿ ನೋಡ್ಕೊಂಡು ಯೂಸರ್ ಇಂಟೆಂಟ್ ಇಂಟೆನ್ಷನ್ ಏನಿದೆ ಅದು ಯಾವ ತರಹ ಅವರು ಸರ್ಚ್ ಮಾಡ್ತಾ ಇದ್ರೆ ಇವು ನಮ್ಮ ಆ ಟೂಲ್ನಲ್ಲಿ ನೋಡಿ ನಾವು ಆ ತರಹ ಕೀವರ್ಡ್ಸ್ ತಗೊಂಡು ಕಂಟೆಂಟ್ ಬರೆದ್ರೆ ನಮ್ಗೆ ವ್ಯೂವರ್ಶಿಪ್ ಇನ್ಕ್ರೀಸ್ ಆಗುತ್ತೆ. ಅಟ್ the same time ನಮ್ಗೆ ಕನ್ವರ್ಷನ್ಸ್ ಇನ್ಕ್ರೀಸ್ ಆಗ್ತದೆ. ಇದು ಸ ಯಾರಾದರೂ ಈ ಥರ ಟೈಪ್ ಮಾಡಿದ್ರೆ ನಮ್ಮ ವೆಬ್ಸೈಟ್ ಇಲ್ಲಿ ಬರಲಿಕ್ಕೆ ಚಾನ್ಸ್ ಇರ್ತದೆ. ಇಲ್ಲಿ ಇಂಡೆಕ್ಸ್ ಆಗಿದ್ರೇನು ಇಲ್ಲ, ಇದು this is organic search result ಅಂತ ಹೇಳ್ತೀವಿ ಇದಕ್ಕೆ. ಈ ಆರ್ಗಾನಿಕ್ ಸರ್ಚ್ ರಿಸಲ್ಟ್ನಲ್ಲಿ ಬಂದ್ರೇನು ಬಲ್ ಬರಲಿಲ್ಲ ಅಂದ್ರೆ ಇಲ್ಲಿ ಬರ್ತವೆ ನಮಗೆ ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಇಲ್ಲಿದ್ರೆ. ಆದರೆ ಈ ವಿಸಿಟರ್ಸ್ ಜಾಸ್ತಿ ಮಂದಿ ಇದ್ರೆ ಇನ್ನೂ ಟಾಪ್ನಲ್ಲಿ ಇರ್ತದೆ ನಮ್ಮದೇ. ಈ ಲಿಂಕ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ರಿಸಲ್ಟ್ ಚೇಂಜ್ ಆಗಿಬಿಡ್ತದೆ. ಇದು ಲಿಂಕ್ಡ್ಇನ್ನಲ್ಲಿ ಇದರಲ್ಲಿ content related digital marketing terminology strategies tools like online courses, ಮನೆಯಲ್ಲಿ ಎಟ್ ಹೋಮ್ ಅಂತ ಇಲ್ಲ ಅದೇ ಆನ್ಲೈನ್ ಕೋರ್ಸಸ್ ಇವರು ತೋರಿಸ್ತಾರೆ ಇಲ್ಲಿ. Digital Google digital and LinkedIn, these are the top most sites. Google digital marketing course ಕೊಡ್ತದೆ and LinkedIn also digital marketing courses ಇದಾವೆ. ಅದರಲ್ಲಿ ಅವರು ಕೋರ್ಸಸ್ ಫ್ರೀ ಪೇಯ್ಡ್ ಟು ಇದಾವೆ, ಇದು ಇವರು ಶೇರ್ ಮಾಡ್ತಾರೆ ಇಲ್ಲಿ. ಅದಕ್ಕಾಗಿ ಇವು ಎರಡು ಬಂದಿದ್ದಾವೆ ಇಲ್ಲಿ. ಇದು learn digital marketing free ಅಂತ ಇದೆ ಲಿಂಕ್ಡ್ ಇನ್ ವೆಬ್ಸೈಟ್. ಇಲ್ಲಿ ಗೂಗಲ್ ಬಂದಿಲ್ಲ, ಬಟ್ ಇದು ಇದಕ್ಕೆ ರಿಲೇಟೆಡ್ ಕಂಟೆಂಟ್ ಇದರಲ್ಲಿ ಟೂ ಸೈಟ್ಸ್ ಇದಾವೆ, ಅದಕ್ಕೆ ಇಲ್ಲಿ ಟೂ ಬಂದಿದೆ, ಬಟ್ ಇಲ್ಲಿ ಓನ್ಲಿ ಒನ್. ಎದಕ್ಕಂದ್ರೆ ಇಲ್ಲಿ ಕಂಟೆಂಟ್ ಇಲ್ಲ. ಈ ತರಹಾನು ನಾವು ನಮ್ಮ ವೆಬ್ಸೈಟ್ನಲ್ಲಿ ಎ ರಿಸಲ್ಟ್ನಲ್ಲಿನೂ ಬರ್ಲ ಹೇಗೆ ಬರ್ತದೋ ಆ ತರಹ ಮಾಡ್ಬೋದು. ಓಕೆ ಸರ್, ಇದು ಜಸ್ಟ್ ಬೇಸಿಕ್ಸ್ ಇದೆಲ್ಲ. ನಾಳೆ ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ನಾಳೆ ಕ್ಲಾಸ್ ಸ್ಟಾರ್ಟ್ ಮಾಡಿ ಫಿನಿಶ್ ಆದಮೇಲೆ ನಿಮಗೆ ಮೆಟೀರಿಯಲ್ ಕಳಿಸ್ತೀನಿ. Okay sir, okay sir.